ಎಲ್ಲರಿಗೂ ನಮಸ್ಕಾರ. ರೂಪಾ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. Mrs ಆರ್ನವ್ ಸೂರ್ಯವಂಶಿ ಅಧ್ಯಾಯ ನಾಲ್ಕು. ಆಕ್ಸಿಡೆಂಟ್ ಬಳಿಕ ಅನು ಬರುವ ಮೊದಲೇ ಹಾಸ್ಪಿಟಲ್ಗೆ ತಾನೇ ಖುದ್ದಾಗಿ ಹೋಗಿದ್ಲು ಅದಮ್ಯ. ಬರುವಾಗಲೇ ಅನುಗೆ ಕರೆ ಮಾಡಿದ್ಲು. ನಂತರ ಆಸ್ಪತ್ರೆ ಸಿಬ್ಬಂದಿಗಳು ಮನೆಯವರ ನಂಬರ್ ಕೇಳಿದಾಗ ತನ್ನಮ್ಮನ ನಂಬರ್ ಕೊಟ್ಟು ಎಚ್ಚರ ತಪ್ಪಿದ್ಲು. ಆಗಲೇ ಸಿಬ್ಬಂದಿಗಳು ಹೃದಯ ಬಳಿ ಮಾತನಾಡುವಾಗ ಅನು ಬಂದು ಆಗುವ ಅಚಾತುರ್ಯ ತಪ್ಪಿಸಿದ್ದ. ಇಲ್ಲವಾದಲ್ಲಿ ತನ್ನಮ್ಮ ಹೃದಯ ಎಷ್ಟು ಭಯಪಡುವಳೆಂದು ಆತನಿಗೆ ಅರಿವಿತ್ತು. ನಡೆದ ಘಟನೆ ಬಗ್ಗೆ ಯೋಚಿಸುತ್ತಿದ್ದ ಅನುಗೆ ಹಿಂದಿನಿಂದ ಯಾರೋ ತಮ್ಮ ಮನೆಯ ಕಾಂಪೌಂಡ್ ದಾಟಿದ್ದು ಸ್ಪಷ್ಟವಾಗಿ ಗೋಚರಿಸಿತು. ತಡ ಮಾಡದೆ ಬಾಲ್ಕನಿಗೆ ಬಂದವ ಯಾರಿಗೂ ಕಾಣದಂತೆ ಆ ವ್ಯಕ್ತಿ ಏನು ಮಾಡುವನೆಂಬುದನ್ನು ನೋಡುತ್ತಲೇ ಪಕ್ಕದ ರೂಮಿನಲ್ಲಿದ್ದ ಆಕಾಶ್ ಮತ್ತೆ ಆದಿಗೆ ಕರೆ ಮಾಡಲು ಹೋದವ ಆತ ಅದಮ್ಯ ರೂಮಿನ ಬಳಿ ನಿರಾಯಾಸವಾಗಿ ಹತ್ತಿ ಹೋದದ್ದು ನೋಡಿ ದಂಗಾಗಿ ಬಿಟ್ಟಿದ್ದ. ಆದಿ ಸಾಮ್ರಾಟ್ ತಮ್ಮ. ಅದಮ್ಯಳ ಮುಖ ನೋಡುತ್ತಾ ಕುಳಿತಿದ್ದ ಆರ್ನವ್ಗೆ ಮಿಸ್ಟರ್ ಸಾಮ್ರಾಟ್ ಎಂದು ಕನವರಿಸಿದ್ದು ಕೇಳಿಸಿದ್ದವ ಅವರಿಗೆ ಕ್ಷಮಿಸಿ ಅತ್ತೆ ಎಂದು ಮತ್ತೆ ಪ್ರಜ್ಞೆ ತಪ್ಪುವಂತೆ ಸ್ಪ್ರೇ ಮಾಡಿದ್ದ ಅವಳ ಮುಖದ ಬಳಿ. ಆದರೆ ಹೊರಗಡೆಯಿಂದ ಯಾರೋ ಬರುವ ಸದ್ದಾಗಿ ಸಾಮ್ರಾಟ್ ಬರ್ತಿರುವನೆಂದು ತಿಳಿದು ಮತ್ತೆ ಬಾಲ್ಕನಿಯಿಂದ ಹೊರಬರುವನು ಈ ಬಾರಿ ಆತುರ ತೋರಿದ್ದ. ಕಳ್ಳನೆಂದು ಕೂಗಿಕೊಂಡಿದ್ದ ಒಳಬಂದಾಗ ಮರೆಯಾದ ವಸ್ತ್ರಧಾರಿಯನ್ನ ಕಂಡ ಅದ್ವಿನ್ ಕೆಳಗಿದ್ದ ಅಪ್ಪನಿಗೆ ಕೂಗುತ್ತಲೇ ಹೇಳಿದ್ದ. ಜೊತೆಗೆ ಫೋನು ಮಾಡಿದ್ದ. ಆಗಲೇ ವಾಚ್ಮ್ಯಾನ್ ಬಳಿ ಮಾತನಾಡುತ್ತಿದ್ದ ಸಾಮ್ರಾಟ್ ವಾಚ್ಮ್ಯಾನ್ಗೆ ಒಂದು ಕಡೆ ಹೋಗಲು ತಿಳಿಸಿ ಹಿಂಬದಿಗೆ ಬಂದವನಿಗೆ ಕಾಂಪೌಂಡ್ ಹಾರುತ್ತಿದ್ದ ಮನುಷ್ಯನನ್ನ ಕಂಡು ತನ್ನ ಬಳಿಯಿದ್ದ ರಿವಾಲ್ವರ್ನಿಂದ ಗುಂಡು ಹಾರಿಸಿದ್ದ. ಅಮ್ಮ ಅಮ್ಮ ಗಾಬರಿಯಾಗಿ ಹೃದಯಳನ್ನ ಎಬ್ಬಿಸಿದ್ದ ಅನು. ಅವಳು ಕಣ್ಬಿಡದೆ ಇದ್ದದ್ದು ಕಂಡು ಜಗ್ಗಲ್ಲಿನ ನೀರು ಚಿಮುಕಿಸಿ ಎಚ್ಚರ ಮಾಡಿದ್ದ. ಯಾಕಮ್ಮ ಹೀಗೆ ಮಲಗಿದ್ದೀರಾ, ಮನೆಗೆ ಕಳ್ಳರು ಬಂದರೂ ಎಚ್ಚರವಾಗದಷ್ಟು? ಆತಂಕದ ಭಾವದಲ್ಲಿ ಕೇಳಿದ್ದ. ತಲೆ ಹಿಡಿದಂಥ ಭಾವ, ಕಣ್ಬಿಡಲು ಪ್ರಯತ್ನಿಸುತ್ತಿದ್ದರು ಹೃದಯ. ಅವರನ್ನ ಮಂಚದ ಬಳಿ ಕರೆತಂದು ಹಾಗೆ ಮಲಗಿಸಿದವ ಲಹರಿಗೆ ಕರೆ ಮಾಡಿ ಬರ ಹೇಳಿದ. ಅವಳು ಬರುವಷ್ಟರಲ್ಲಿ ಗುಳಿಗೆಯ ಪ್ರಭಾವ ಕಡಿಮೆ ಕ್ರಮೇಣ ಕಡಿಮೆಯಾಗಿ ಎಚ್ಚರಗೊಂಡಿದ್ದಳು ಅದಮ್ಯ. ಹೇ ಲಾರಿ, ನೆಟ್ಟಗೆ ಇಂಜೆಕ್ಷನ್ ಹಾಕೋಕೂ ಬರಲ್ವಾ? ಇನ್ನು ಆಗಷ್ಟೇ ಎದ್ದವಳು ಗದರಿದಂತೆ ಹೇಳಿದಳು ಅದಮ್ಯ. ನನ್ನ ಹೆಸರು ಲಹರಿ, ಲಾರಿ ಅಲ್ಲ. ನನಗೆ ಇಂಜೆಕ್ಷನ್ ಹಾಕೋದು ಚೆನ್ನಾಗೇ ಬರುತ್ತೆ. ಅದನ್ನು ಈ ಆರೇಳು ವರ್ಷದಲ್ಲಿ ಚೆನ್ನಾಗೇ ಕಲ್ತಿದ್ದೀನಿ. ತಾವು ಮೊದಲು ನಗ್ನಗ್ತಾ ಮಾತಾಡೋದು ಕಲೀರಿ. ನೀನು ಈ ರೀತಿ ಒರಟಾಗಿ ಅಹಂಕಾರದಿಂದ ಮಾತಾಡಿದರೆ ನಿನ್ನ ಹತ್ರ ಯಾರಾದರೂ ನ್ಯಾಯ ಕೊಡಿಸಿ ಅಂತ ಬರ್ತಾರಾ? ಇಂಜೆಕ್ಷನ್ ಚುಚ್ಚಿ ತನ್ನ ವಸ್ತುಗಳನ್ನು ಜೋಡಿಸಿಕೊಳ್ಳುತ್ತಲೇ ಹೇಳಿದ್ದಳು ಲಹರಿ. ನನ್ನ ಹತ್ರ ನ್ಯಾಯ ಕೇಳ್ಕೊಂಡು ಬರೋರು ಬರ್ತಾರೆ, ಅದ್ರ ಬಗ್ಗೆ ನಿಂಗೆ ಯೋಚನೆ ಬೇಡವೇ ಬೇಡ. ಆದರೆ ನಿನ್ನ ಬಳಿ ಯಾರಾದರೂ ರೋಗಿಗಳು ಬರ್ತಾರಾ, ಅದ್ರ ಬಗ್ಗೆ ಯೋಚನೆ ಮಾಡು ವ್ಯಂಗ್ಯವಾಗಿ ವ್ಯಂಗ್ಯವಾಡಿದಳು ಅದಮ್ಯ. ಅದ್ವಿ ಪುಟ್ಟ, ಏನಾಯಿತು ಮೊಮ್ಮಗಳೇ ನಿಂಗೆ? ಆಗ ತಾನೇ ಊರಿಂದ ಬಂದ ಸುಗುಣ ಮೋಹನ್ ಮೊಮ್ಮಗಳನ್ನ ಅಕ್ಕರೆಯಿಂದ ಮುದ್ದುಗರೆದರೆ ಪಂಚಮಿ ಪಕ್ಕದಲ್ಲೇ ಮಲಗಿದ್ದ ಅತ್ತಿಗೆಯತ್ತ ಗಮನ ನೀಡಿದರು. ಏನಾಯಿತು, ಯಾಕೆ ಅತ್ತಿಗೆ ಇಲ್ಲಿ ಮಲಗಿದ್ದಾರೆ? ಒಮ್ಮೆಲೆ ಪ್ರಶ್ನೆಗಳ ದಾಳಿ ಪಂಚಮಿಯಿಂದ.
ಅಬ್ಬಾ ಸ್ವಲ್ಪ ಎಲ್ರೂ ಸುಮ್ನೆ ಇರ್ತೀರಾ? ಅತ್ತೆಗೆ ಪ್ರಜ್ಞೆ ತಪ್ಪಿದೆ ಅಷ್ಟೆ. ಹಾಗೆ ನೀವೆಲ್ಲ ನಿಮ್ಮ ಡ್ರಾಮಾ ಕ್ವೀನ್ ಎಂದವಳನ್ನೇ ಗುರಾಯಿಸಿ ಪಕ್ಕದಲ್ಲಿದ್ದ ಅವಳ ಸಿಗ್ಮೋಮೀ ಸಿಗ್ಮೋನೋಮೀಟರ್ನನ್ನು ತೆಗೆದು ಎಸೆಯಲು ಹೋದವಳ ಬಳಿ ಧಾವಿಸಿದ ಅನು. ನಾಲಗೆ ಕಚ್ಚಿದ ಲಹರಿ, ನಂತರ ನಿಮ್ಮ ದುರ್ಗಾಪುತ್ರಿ ಮೊಮ್ಮಗಳನ್ನ ಮಾತನಾಡಿಸಿ ಎಂದವಳ ಮಾತೇ ಅದಮ್ಯ ಕಿವಿಯಲ್ಲಿ ಗುಯ್ಗುಟ್ಟಿತು. ಎಲ್ಲರೂ ಹೋಗುವವರೆಗೂ ಕಾದ ಅದಮ್ಯ, ಅನು, ನಾನೊಮ್ಮೆ ಯಾರೋ ನನ್ನ ನೇಮ್ ಕೇಳಿದ್ದಕ್ಕೆ ಬೈದಿದ್ದೆ. ಆಗ ನೀವ್ಯಾಕೆ ಒಳ್ಳೆ ದುರ್ಗಿ ಹಾಗೆ ಆಡ್ತೀರಾ ಅಂದಿದ್ರು. ಅದೇ ಕೋಪಕ್ಕೆ ನಾನು ನನ್ನ ಹೆಸರು ಗಾರ್ಗಿ ಎಂದಿದ್ದೆ. ಬಹಳ ವರ್ಷಗಳ ಕೆಳಗೆ. ಎಲ್ಲಿ ಹೇಳಿದ್ದೆ ಅಂತಲೇ ನೆನಪಾಗ್ತಿಲ್ಲ. ಆದರೆ ಈ ಹೆಸರು ಮೊದಲು ಹೇಳಿದ್ದೆ ನಾನು. ಯಾರ ಬಳಿ ಹೇಳಿದ್ದೆ ನಿಂಗೇನಾದರೂ ಗೊತ್ತಾ? ಅಲ್ಲಿಯೇ ಕುಳಿತು ಅವಳ ಮಾತನ್ನ ಆಲಿಸುತ್ತಿದ್ದ ಲಹರಿಯನ್ನ ಕೇಳಿದ್ಲು. ಹ್ಞೂ ಎಂದವಳನ್ನೇ ಆತುರವಾಗಿ ಕೇಳಿದ್ಲು, ಯಾರು ಎಂದು. ನಂಗೇನು ಗೊತ್ತು, ನಾನು ಹ್ಞೂ ಅಂದಿದ್ದು ಗಂಟ್ಲಲ್ಲಿ ಏನೋ ಒಂಥರ ಆಯಿತು ಅದಕ್ಕೆ. ಅವಳ ಆ ಮಾತಿಗೆ ದಿಂಬು ತೆಗೆದು ಎಸೆದು ಬಿಟ್ಟಳು. ನನ್ನ ಪ್ರಕಾರ ಅವನು ನಮ್ಮ ಜೊತೆಗೆ ಓದಿರೋನು ಅನ್ಸುತ್ತೆ ಅನು ಹೇಳಿದ್ರೆ ಮೊದಲೇ ಪಟ್ಟಿ ಕಟ್ಟಿದ್ದ ತಲೆಯನ್ನ ಗಟ್ಟಿಯಾಗಿ ಒತ್ತಿ ಹಿಡಿದಳು ಅದಮ್ಯ. ಅದ್ವಿ, ಏನಾಯ್ತು, ಯಾಕೆ ತಲೆ ಹಿಡ್ಕೊಂಡಿದ್ಯಾ? ಇಬ್ಬರಿಗೂ ಅವಳ ಅವಸ್ಥೆ ಭಯ ತರಿಸಿತ್ತು. ಮಾವನಿಂದ ಸಿಕ್ಕ ಮೊದಲ ಅದ್ಭುತ ಉಡುಗೊರೆ ಎಂದು ಬುಲೆಟ್ ತಗುಲಿದ ಜಾಗವನ್ನೇ ನೋಡುತ್ತಾ ಸೀಟಿಗೆ ಕಣ್ಮುಚ್ಚಿ ತಲೆಯಾನಿಸಿದ ಆರ್ನವ್. ಮಗನೇ, ನೀನ್ ಸಾಯೋದಲ್ದೆ ನಮ್ಮನ್ನು ಸಾಯಿಸ್ತೀಯ. ಅಪ್ಪಿ ತಪ್ಪಿ ನಾವೆಲ್ಲ ಸಿಕ್ಕಿದ್ದಿದ್ರೆ ಮೊದಲೇ ಆಯಪ್ಪ ಎನ್ಕೌಂಟರ್ ಸ್ಪೆಷಲಿಸ್ಟ್ ಅಂತೆ ಆಗ ಹೇಳುತ್ತಿದ್ದವಳ ಕೈಗಳು ಸ್ಟೇರಿಂಗ್ ತಿರುಗಿಸುತ್ತಲೇ ನಡುಗುತ್ತಿದ್ದವು. ಇಂತಹ ಹುಚ್ಚು ಸಾಹಸ ಯಾಕೋ ನಿಂಗೆ? ಅವನ ಕೈನಲ್ಲಿ ಸೋರುತ್ತಿದ್ದ ರಕ್ತವನ್ನು ನೋಡುತ್ತಲೇ ಬೈಯುತ್ತಿದ್ದ ಅದ್ವೈತ್. ಸಾಮ್ರಾಟ್ ನಿವಾಸ ಕಣ್ಮರೆಯಾಗುವವರೆಗೂ ಹಿಂದೆ ತಿರುಗ ತಿರುಗಿರಲಿಲ್ಲ ಯಾರು. ಆದರೆ ಅವರೆದುರು ನಿಂತಿತ್ತು ಸಾಮ್ರಾಟ್ ಬೈಕ್. ತಟ್ಟನೆ ಬ್ರೇಕ್ ಒತ್ತಿದ್ದಳು ಆರಿತ್ರ. ಗೆಳೆಯನ ಎಲ್ಲಾ ಕೆಲಸಗಳ ಹಿಂದೆ ಗೊತ್ತೋ ಗೊತ್ತಿಲ್ಲದೋ ಇಬ್ಬರೂ ಗೆಳೆಯರ ಸಹಾಯ ಹಸ್ತವಂತೂ ಇರುತ್ತಿತ್ತು. ಹಿಂದೆ ಕುಳಿತವನನ್ನ ಮಡಿಲಲ್ಲಿ ಮಲಗಿಸಿಕೊಂಡ ಅದ್ವೈತ್. ಯಾಕೆ ನಿಲ್ಸಿದ್ದು? ಮಲಗಿದ್ದಲ್ಲೇ ಕೇಳಿದ್ದ. ನಿಮ್ಮ ಮಾವ ಮತ್ತೊಂದು ಮರೆಯಲಾರದ ಉಡುಗೊರೆ ಕೊಡಲು ಭಾಜಾ ಭಜಂತ್ರಿ ಸಮೇತ ಕಾಯ್ತಿದ್ದಾರೆ ಹೇಳುತ್ತಿದ್ದವಳ ಧ್ವನಿಯಲ್ಲಿ ಸತ್ವವೇ ಇರಲಿಲ್ಲ. ನೆಟ್ಟಗೆದ್ದು ಕುಳಿತಿದ್ದ ಆರ್ನವ್. ಸಮತೂಕದ ಹೆಜ್ಜೆಯನ್ನಿಡುತ್ತಾ ಮುಖದಲ್ಲಿ ತನ್ನ ಎಂದಿನ ಗಂಭೀರ ವರ್ಚಸ್ಸು ತುಂಬಿಕೊಂಡು ಬರುತ್ತಿದ್ದ ಸಾಮ್ರಾಟ್ಗೆ ಎದೆಯೆತ್ತರ ಮಗಳಿದ್ದಾಳೆ ಎಂದರೆ ನಂಬಲಸಾಧ್ಯ. ಎಷ್ಟೋ ಬಾರಿ ಅಣ್ಣ ತಂಗಿ ಎಂದುಕೊಂಡಿದ್ದದ್ದೇ ಇದೆ ತಂದೆ ಮಗಳನ್ನ. ನಿಮ್ಮ ಮಾವ ಏನ್ ತಿಂತಾನೋ ಇನ್ನೂ ನಮಗೆ ಸೆಡ್ ಹೊಡೆಯೋ ಹಾಗೆ ದೇಹ ಸಿರಿ ಇಟ್ಕೊಂಡಿದ್ದಾನೆ ಹೇಳಿ ನಗುತ್ತಿದ್ದ ಅದ್ವೈತ್ ಕಡೆ ಉರಿನೋಟ ಬೀರಿದ್ದಳು ಆರಿತ್ರ. ಆರ್ನವ್ ಕಣ್ಣ ಸನ್ನೆಯಂತೆ ಕೆಳಗಿಳಿದು ಸೀದಾ ಸಾಮ್ರಾಟ್ ಬಳಿ ಹೋದಳು. ಯಾಕೆ ನಮ್ಮ ಗಾಡಿಗೆ ಅಡ್ಲಾಗಿ ನಿಲ್ಲಿಸಿದ್ದೀರಾ ನಿಮ್ಮ ಬೈಕ್ನ? ಗತ್ತಿನಲ್ಲಿ ಕೇಳಿದ್ದಳು ಹುಡುಗಿ. ನಿಮ್ಮ ಕಾರು ಎಂದವನ ಬಳಿಯೇ ತನಗೆ ಗೊತ್ತಿರುವ ತನ್ನ ಶತ್ರುವಿನ ಕಾರು ಹೋದದ್ದು ಸಾಮ್ರಾಟ್ನ ಸೂಕ್ಷ್ಮ ಕಣ್ಣಿಗೆ ಬಿದ್ದಿತ್ತು. ಸಾರಿ ಎಂದವ ಹೋದ ಕಾರನ್ನ ಹಿಂಬಾಲಿಸಿದ ಸಾಮ್ರಾಟ್. ಕಾರಿನಲ್ಲಿ ಬಂದು ಕುಳಿತಳು ಆರಿತ್ರ. ನಿಜ ಹೇಳು, ಏನ್ ಮಾಡ್ದೆ? ಆಸ್ಪತ್ರೆಗೆ ಹೋಗುತ್ತಲೇ ಕೇಳಿದ್ಲು. ಚಿಕಿತ್ಸೆ ತಗೊಳ್ತಾ ಹೇಳ್ಬಹುದಲ್ವಾ ಎಂದವ ಸುಮ್ಮನೆ ಕುಳಿತ. ಆವಾಗ ಹೋದ ಕಾರು ಸಾಮ್ರಾಟ್ ಮಾವನ ಶತ್ರುವಿನದು. ಮಾವ ಇಂದು ಮನೆಯಲ್ಲಿದ್ದಾರೆ ಅಂತ ಗೊತ್ತಲ್ಲ, ಅದಕ್ಕೆ ಅವರನ್ನ ಕಣ್ತಪ್ಪಿಸಿ ಹೋಗೋದು ಅಷ್ಟು ಸುಲಭವಲ್ಲ ಅಂತ ತಿಳಿದಿತ್ತು.
ಮಾವನ ಶತ್ರುವಿಗೆ ನಾನೇ ಕರೆ ಮಾಡಿ ತಿಳಿಸಿದ್ದೆ, ವಿಜಯ್ ಸಾಮ್ರಾಟ್ ನಾಳೆ ನಿಮಗೆ ಬೇಕಾಗೋ ಟೆಂಡರ್ ಅವ್ರು ಕೂಗ್ತಾರೆ, ಇವತ್ತೇ ಅವರನ್ನ ತಡೆಯಿರಿ ಅಂತ. ಸೊ ಅವ್ರು ಆಗಲೇ ಬಂದದ್ದು ನನ್ನ ಅದೃಷ್ಟ. ಮಾವ ಅವರೊಡನೆ ಗಮನ ಕೊಡ್ತಾರೆ ಕೊಡ್ತಾ ನನ್ನ ಬಗ್ಗೆ ಯಾರಿಗೂ ಗೊತ್ತಾಗಲ್ಲ ಅಂದ್ಕೊಂಡೆ. ಅವ್ರು ಬರೋರು ಬಂದರು, ಸ್ವಲ್ಪ ಬೇಗ ಬಂದಿದ್ರೆ ನಮ್ಮ ಹುಡುಗಿ ಜೊತೆಗೆ ಇನ್ನೊಂದಷ್ಟು ಸಮಯ ಕಳೆಯಬಹುದಿತ್ತು. ಯಾವುದೋ ಲೋಕದಲ್ಲಿರುವಂತೆ ಹೇಳಿದವನನ್ನೇ ದುರ್ಗುಟ್ಟಿ ನೋಡಿದ್ರು. ಅಂದ್ರೆ ನಿಮ್ಮ ಮಾವನ ಪ್ರಾಣಕ್ಕೆ ಅಪಾಯ ತರೋಕೆ ಹೊರಟಿದ್ಯೇನೋ, ಹೆಣ್ಣು ಕೊಟ್ಟು ಮಾವ ಕಣ್ ಕೊಟ್ಟು ದೇವ್ರು ಕಣೋ ಅದ್ವೈತ್ ಬೇಸರ ಛಾಯೆಯಲ್ಲಿ ಹೇಳಿದ್ರೆ, ಹೌದೇ ಎನ್ನುವಂತೆ ನೋಟ ಬೀರಿದ್ದಳು ಆರಿತ್ರ ಅವನೆಡೆ. ನಮ್ಮ ಮಾವನ ಬಗ್ಗೆ ನನಗೆ ಗೊತ್ತಿಲ್ವೇನೋ ಎಂದವ ಆತ್ರ ನೀವಿಬ್ರು ಮನೆಗೆ ಹೊರಡಿ ಹೇಳಿದವ ದಿಂಬಿಗೆ ತಲೆಯಾನಿಸಿದ. ಮತ್ತೆ ನೀನು? ಇಬ್ಬರು ಅವನತ್ತ ನೋಡಿದ್ದರು. ಅನಲ ಬರ್ತಾಳೆ, ಇವಾಗ ಮನೆಗೆ ಹೋದ್ರೆ ಅಮ್ಮ ಗೊತ್ತಲ್ಲ, ಮನೆಯಿಂದ ಹೋಗು ಅಂದ್ರು ಹೋಗು ಅಂತ ಮಾತ್ರ ಅಂದಿದ್ರು. ಈ ಅವತಾರದಲ್ಲಿ ಹೋದ್ರೆ ಕತ್ತಿಡಿದು ತಳ್ಳೋದ್ರಲ್ಲಿ ಆಶ್ಚರ್ಯವಿಲ್ಲ ಹೇಳುತ್ತಿದ್ದವನನ್ನೇ ನುಂಗೋ ಹಂಗೆ ನೋಡಿದ್ರು. ತಪ್ಪು ಆಂಟಿದು ಮಾತ್ರನಾ? ನೀನು ಸತ್ಯ ಹೇಳಿದ್ರೆ ಅವ್ರು ಯಾಕೆ ತಪ್ಪು ತಿಳ್ಕೋತಾರೆ? ಅದ್ವೈತ್ ಹೇಳುತ್ತಿದ್ದರೆ ಸುಮ್ಮನೆ ಕಣ್ಮುಚ್ಚಿದ್ದ. ಅಲ್ಲಿಗೆ ಮತ್ತೆ ಮಾತಿಗೆ ಅವಕಾಶವಿಲ್ಲವೆಂದೇ ಅರ್ಥ. ಸಾಮ್ರಾಟ್ ತನ್ನ ಬೈಕಿನಿಂದ ಅಡ್ಡದಾರಿಯಲ್ಲಿ ಬಂದು ಆ ಕಾರನ್ನ ಅಡ್ಡಗಟ್ಟಿದ್ದ. ಆದರೆ ಸಾಮ್ರಾಟ್ ಈ ಹುಡುಗಿಯನ್ನ ನೋಡಿ ತನ್ನ ಶತ್ರುಗಳು ಬೇರೆ ಕಾರಲ್ಲಿ ಹೋದದ್ದು ಕಂಡು ಅವರೇ ತನ್ನ ಮಗಳನ್ನ ಕೊಲ್ಲಲು ಬಂದಿದ್ದಾರೆ ಎಂದು ತಿಳಿದವ ಅತ್ತ ಹೋಗಿದ್ದ. ಹೇಳಬೇಕೆಂದರೆ ಕೇವಲ ಟೆಂಡರ್ ಸಲುವಾಗಿ ಮಾತ್ರವಲ್ಲ, ಅದಮ್ಯ ತೆಗೆದುಕೊಂಡಿರುವ ಮೊದಲನೇ ಕೇಸ್ ಅವರದ್ದೇ. ಎಲ್ಲ ಲಾಯರ್ಗಳು ನಿರಾಕರಿಸಿದ್ದರಿಂದ ಪ್ರಾಕ್ಟೀಸ್ ಮಾಡುತ್ತಿರುವ ಅವಳೇ ತನ್ನ ಸರ್ಗೆ ಹೇಳಿ ಆ ಕೇಸ್ ತೆಗೆದುಕೊಳ್ಳುವಂತೆ ಮಾಡಿ ಅದಕ್ಕೆ ಬೇಕಾದ ಸಾಕ್ಷಿಗಳ ಹುಡುಕಾಟದಲ್ಲಿ ಸ್ವತಃ ಅವಳೇ ತೊಡಗಿದ್ದಾಳೆ. ಅದನ್ನು ತಿಳಿದವರು ಅವಳಿಗೆ ಹಿಂದೆ ಸರಿಯಲು ಹೀಗೆಲ್ಲ ಹಗಲು ರಾತ್ರಿ ತೊಂದರೆ ನೀಡುತ್ತಿದ್ದಾರೆ. ಈ ವಿಷಯ ಅರಿವಿರುವ ಸಾಮ್ರಾಟ್ ಮಗಳನ್ನ ಜತನ ಮಾಡುತ್ತಿದ್ದಾನೆ. ಮಾವ, ಅನಲ ಎಲ್ಲೋದ್ಲು? ಊಟ ಮಾಡುವಾಗ ಕಾಣದ ಇಬ್ಬರೂ ಮಕ್ಕಳ ಬಗ್ಗೆ ಆತಂಕಗೊಂಡಳು ಕಡಲು. ನಂಗೇನೂ ಹೇಳಿಲ್ಲಮ್ಮ, ಏನಾದರೂ ಇದ್ರೆ ಅವರು ಹೇಳಿ ಹೋಗೋದು ನಿಮ್ಮಿಬ್ರಿಗೆ ಅಲ್ವಾ? ಅವರ ಮುಖದಲ್ಲಿ ಕಂಡೂ ಕಾಣದ ಅಸಹನೆ. ಅದು ಮೊಮ್ಮಗನನ್ನ ದಂಡಿಸಿದ್ದಕ್ಕೆಂದು ತಿಳಿಯದವಳೇನೂ ಅಲ್ಲ ಕಡಲು. ಒಟ್ಟಿಗೆ ಬರ್ತಾರೆ ಇಬ್ರು, ನೀನೇನು ಅದ್ರ ಬಗ್ಗೆ ಯೋಚನೆ ಮಾಡಬೇಡ, ಸುಮ್ಮನೆ ಊಟ ಮಾಡು ಕಡಲು. ಅವನನ್ನ ಈ ಮನೆಯಿಂದಲೇ ಹೊರ ಹಾಕಬೇಕು ಅಂದ್ಕೊಂಡವಳಿಗೆ ಅವನು ಬಂದ್ರೆ ಏನು ಬರ್ದಿದ್ರೆ ಏನು? ಯಾವುದೋ ಕೆಲಸದಲ್ಲಿದ್ದ ಅಗ್ನಿ ಊಟ ಮಾಡುತ್ತಿದ್ದ ಮಡದಿಗೇಳಿದ್ದ. ನಾನು ವಿಚಾರಿಸಿದ್ದು ಅನಲನ್ನ, ಅಂದ್ರೆ ನನ್ನ ಮಗಳನ್ನ ಹೇಳಿದವಳೇ ಅಲ್ಲಿಂದ ಎದ್ದು ಹೋಗುವವಳನ್ನ ಕಣ್ಣಲ್ಲಿ ಮೊದಲು ಅಗ್ನಿಗಿದ್ದ ಕಿಡಿ ಕಾಣುತ್ತಿತ್ತು. ಒಂದು ನಿಮಿಷ ನಿಲ್ಲು ಕಡಲು, ಇಷ್ಟೊಂದು ದ್ವೇಷಿಸುವ ಅಗತ್ಯವಿಲ್ಲ. ಅಂದು ಆರ್ನವ್ ಮಾಡಿದ್ದು ತಪ್ಪೇ ಅಲ್ಲ, ಆ ತಪ್ಪಿಗೆ ನೇರ ಹೊಣೆ ಅದ್ವೈತ್ನೇ ಹೊರತು ಆರ್ನವ್ ಅಲ್ಲ. ಇಷ್ಟು ದಿನ ಹೆಂಡ್ತಿಗೆ ಬೇಸರ ಮಾಡಿಸಬಾರ್ದೆಂದು ಸುಮ್ಮನಿದ್ದ ಅಗ್ನಿಯ ತಾಳ್ಮೆಯೂ ಸತ್ತಿತ್ತು. ಅದ್ವೈತ್ ಏನ್ ಮಾಡ್ದ? ಕೇಳುತ್ತಲೇ ಒಳಗಡಿ ಇಟ್ಟಿದ್ದರು ಕನಕ ಮತ್ತೆ ಶಿಖಾ. ಸಶೇಷ ಮುಂದುವರೆಯುವುದು. ಹೀಗೆ ಪ್ರೋತ್ಸಾಹಿಸ್ತಾ ಇರಿ. ಎಲ್ಲರಿಗೂ ಧನ್ಯವಾದಗಳು.